Thank you Nagendra. ಇಷ್ಟು ದಿನ ನನಗೊಬ್ಬ ಸರಿಸಾಟಿ ವ್ಯಕ್ತಿಯನ್ನೇ ಹುಡುಕುತ್ತಿದ್ದೆ. ನೀನು ನನ್ನ ಮಾತಿಗೆ ಸಮ್ಮತಿಸಿದ್ದು ತುಂಬಾ ಸಂತೋಷ. ಹಾ, ಅದಿರಲಿ ನಾಗೇಂದ್ರ, ಜೈಲಿಂದ ಬಿಡುಗಡೆಯಾಗಿ ನೀನು ಇಷ್ಟು ದಿನಗಳಾದರೂ ಈ ಸಮಾಜದಲ್ಲಿ ನೀನು ಕಣ್ತಪ್ಪಿಸಿಕೊಂಡು ಓಡಾಡುತ್ತಿರುವುದೇಕೆ? ಯಾಕೆ? ನಿನಗೆ ಹಳೆ ಶತ್ರುಗಳ ಭಯವೇ?
ಭಯ? ನನಗೆ ಭಯ? ನನ್ನ ಹಿಸ್ಟರಿ ನಿನಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣ್ತದೆ ವಿಕ್ರಾಂತ್. ಒಂದು ಕಾಲದಲ್ಲಿ ಈ ರೌಡಿ ನಾಗೇಂದ್ರನ ಹೆಸರು ಕೇಳಿದರೆ ಸಾಕು, ನನ್ನ ವೈರಿಗಳೆಲ್ಲ ಎದೆಯಲ್ಲಿ ಭೂಕಂಪವಾದಂತೆ ತಾತರ ನಡುಗುತ್ತಿದ್ದರು. ಅವರೆಲ್ಲ ನನ್ನನ್ನು ಕಂಡರೆ ಸಾಕು, ನಾಗರ ಹಾವು ಕಂಡಂತೆ ಬೆಚ್ಚಿ ಬಿದ್ದು ಮರೆಯಾಗುತ್ತಿದ್ದರು. ಅಂತಹ ಗಂಡುಗಲಿ ಈ ನಾಗೇಂದ್ರನಿಗೆ ಭಯ? ಹೇ, ನೀನೆಲ್ಲೋ ನನಗೆ ಹಾಸ್ಯ ಮಾಡಿದಂತೆ.
ಛೇ, ಹಾಗೇನಿಲ್ಲ ನಾಗೇಂದ್ರ, ನೀನು ಈ ಫೀಲ್ಡಲ್ಲಿ ಹಳೆ ಬೇರು, ನಾನಿನ್ನು ಹೊಸ ಚಿಗುರು. ಚಿಗುರು ತಾನು ಚೆನ್ನಾಗಿದ್ದೇನೆಂದು ಹಳೆ ಬೇರಿಗೆ ಅವಮಾನಿಸಲಾದೀತೆ? ಸಾಧ್ಯವಿಲ್ಲ. ಹಾ, ಅಂದಾಗೆ ಮುಂದಿನ ಯೋಜನೆಗಳು?
ಯೋಜನೆಗಳು ಯೋಜನೆಗಳ ಸರಪಳಿಯಲ್ಲಿ ಸಿಕ್ಕು ಬಂದಿಯಾಗಿದೆ. ಬಂದಿಯಾಗುವುದು ಸೂಕ್ತವೋ ಅಥವಾ ಬಿಡುಗಡೆಗೊಳಿಸಿ ಕಾರ್ಯರೂಪಕ್ಕಿಳಿಸುವುದು ಸೂಕ್ತವೋ ಎಂಬ ನಿರ್ಧಾರದ ಹಂತದಲ್ಲಿ ಮನಸ್ಸು ತಾಕಲಾಟದಲ್ಲಿದೆ. ಯಾಕೆಂದರೆ ಅರ್ಧ ಆಯಸ್ಸು ಮುಗಿದಿರುವ ನನ್ನ ಜೀವನದ ಹೆಜ್ಜೆಗಿಂತ ಭವ್ಯ ಬಾಳಿನ ಭವಿಷ್ಯ ಬಂಗಾರಮಯವಾಗಿರಬೇಕಾಗಿರುವುದು ನನ್ನ ಕರುಳಿನ ಕುಡಿಯದು.
ಕರುಳಿನ ಕುಡಿ, ಇದೇನಿದು ಹೊಸ ಮಾತು?
ಇದು ಹೊಸ ಮಾತಲ್ಲ ವಿಕ್ರಾಂತ್, ನನ್ನೆದೆಯ ಗರ್ಭದಲ್ಲಿ ಹುದುಗಿರುವ ಹಳೆಯ ಮಾತು.
ಆಶ್ಚರ್ಯ! ಸ್ವಚ್ಛವಾಗಿ ಗೋಚರಿಸುವ ಇತಿಹಾಸದ ಪುಟದಲ್ಲಿ ಗೊತ್ತಿಲ್ಲದ ಸತ್ಯವೊಂದು ಗುಪ್ತವಾಗಿ ಅಡಗಿರುವುದೇ ಪರಮಾಶ್ಚರ್ಯ.
ನನ್ನ ಬದುಕೇ ಹಾಗಿದೆ ವಿಕ್ರಾಂತ್. ಬಾಲ್ಯದಿಂದ ಹಿಡಿದು ತಾರುಣ್ಯ ತುಂಬಿ ಮದುವೆಯಾಗಿ ಜೈಲು ಸೇರುವವರೆಗೂ ನನ್ನ ಜೀವನದ ಕಥೆಯೇ ಒಂದು ರೋಚಕ. ನನ್ನ ಗತ ವೈಭವದ ಘಟನೆಗಳನ್ನೆಲ್ಲ ಬರೆದಿದ್ದರೆ ಒಂದು ಬಹುದೊಡ್ಡ ಥ್ರಿಲ್ಲಿಂಗ್ ಕಾದಂಬರಿಯೇ ಆಗುತ್ತಿತ್ತು.
Interesting, very interesting. ನನಗೂ ಸ್ವಲ್ಪ ಬಿಡಿಸಿ ವಿಸ್ತಾರವಾಗಿದ್ದರೆ ತುಂಬಾ ಚೆನ್ನಾಗಿತ್ತು.
ಈಗ ಬೇಡ ಬಿಡಿ, ಹೇಳುವಂತಹ ಸ್ಥಳವೂ ಅಲ್ಲ ಇದು, ಅಂತ ಸಮಯವೂ ಅಲ್ಲ. ಇನ್ನೊಮ್ಮೆ ಭೇಟಿಯಾದಾಗ ಸವಿಸ್ತಾರವಾಗಿ ಹೇಳುತ್ತೇನೆ. ಯಾಕೆಂದರೆ ನನ್ನ ಕೆಲವೊಂದು ಶತ್ರುಗಳು ಗುಪ್ತವಾಗಿ ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ.
ಈ ಫೀಡಲ್ಲಿ ವೈರತ್ವ ಸರ್ವೇ ಸಾಮಾನ್ಯ ಬಿಡಿ. ಇರುವೆಗಳಂತೆ ಅಡ್ಡ ಬರುವ ಶತ್ರುಗಳನ್ನು ಆನೆಯಂತೆ ನಡೆಯುತ್ತಾ ಹೊಸಕಿ ಹಾಕಿ ಸಾಗುತ್ತಿರಬೇಕು. ಆ ತಪ್ಪು ಭಾವಿಸಬಾರದು. ಒಬ್ಬರಿಗೆ ಒಬ್ಬರಿಗೆ ವಿಷಯ ತಿಳಿದಿರಲಿ ಅಂತ ಕೇಳುತ್ತೇನೆ. ನಿನ್ನ ಪ್ರಮುಖ ವೈರಿ ಯಾರು?
ಹೊರಗಿನ ವೈರಿಗಳೆಲ್ಲ ನನಗೆ ಲೆಕ್ಕಕ್ಕಿಲ್ಲ. ನನ್ನ ಜೀವನದ ಪ್ರಮುಖ ವೈರಿ ಮನೆತನ ಧರ್ಮರಾಜನ ಮನೆತನ. ಅವನು ಮಸಣ ಸೇರಿದರು ಅವನ ತಮ್ಮ ಅಮರ್ ಈ ಊರಿನಲ್ಲಿ ರಾಜನಂತೆ ಮೆರೆಯುತ್ತಿದ್ದಾನೆ. ಅವನಿಗೊಂದು ಗತಿ ಕಾಣಿಸುವುದೇ ನನ್ನ ಗುರಿ.
ಗುರಿ ನಮ್ಮಿಬ್ಬರದು ಒಂದೇ ಗುರಿ. ಮಿತ್ರನ ಶತ್ರುವೇ ನನ್ನ ಶತ್ರುವೆಂದು ಭಾವಿಸುತ್ತೇನೆ. ಈ ವಿಷಯದಲ್ಲಿ ಯಾವತ್ತಿಗೂ ನಿನಗೆ ನನ್ನ ಬೆಂಬಲವಿರುತ್ತದೆ.
ಯಾಕೆ ವಿಕ್ರಾಂತ್, ಆ ಅಮರ್ನಾಥ್ ಮೇಲೆ ಬಹು ದ್ವೇಷವಿದ್ದಂತಿದೆ. ನಿನಗೂ ಮತ್ತು ಅವನ ನಡುವೆ ಏನಾದರೂ ವೈಷಮ್ಯ?
ಸಾಕಷ್ಟಿದೆ ನೋಡು ನಾಗೇಂದ್ರ. ನಮ್ಮಿಬ್ಬರ ಶತ್ರು ಒಬ್ಬನೇ ಅಂದ ಮೇಲೆ ಅದೇಗೆ ಅವನು ಈ ಊರಲ್ಲಿ ಬಾಳುತ್ತಾನೆ ನಾವು ನೋಡೇ ಬಿಡೋಣ. ನಾವು ಬಿಡುವ ಒಂದೊಂದು ಕುಟಿಲೋಪಾಯದ ಬಾಣಕ್ಕೆ ಅವನ ಸಾಮ್ರಾಜ್ಯ ಕುಸಿದು ಕೊನೆಗೊಂದು ದಿನ ನಮ್ಮೆದುರಲ್ಲಿ ಶರಣಾಗತಿಯಾಗಲೇಬೇಕು. ಇದು ಶತಸಿದ್ಧ.
ಆಲ್ ರೈಟ್, ಇಬ್ಬರು ನಡೆಯುತ್ತಿರುವುದು ಒಂದೇ ದಾರಿ, ಒಂದೇ ಗುರಿ. ಆ ನಾನಿನ್ನು ಬರ್ತೇನೆ, ಬಾಯ್.
ಓಕೆ, ಬಾಯ್. ಒಂದೇ ದಾರಿ, ಒಂದೇ ಗುರಿ. ನಾಗೇಂದ್ರ, ನಿನ್ನ ಕಣ್ಣಿಗೆ ಗೋಚರಿಸುವುದು ನಮ್ಮಿಬ್ಬರದು ಒಂದೇ ಗುರಿ ಆದರೂ ನಿನಗೆ ಗೊತ್ತಾಗದ ನನ್ನ ಅಗೋಚರ ದಾರಿಗಳು ಸಾಕಷ್ಟಿವೆ. ಅದನ್ನು ತಿಳಿಯುವುದು ನಿನಗೆ ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ನೀನಷ್ಟು ಜಾಣನೂ ಅಲ್ಲ ನಾಗೇಂದ್ರ. ಆ ಅಮರನಾಥನ ವಿರುದ್ಧ ಹಲ್ಲು ಮಸೆಯುವ ನಿನ್ನನ್ನೇ ವಜ್ರಾಯುಧವನ್ನಾಗಿ ಉಪಯೋಗಿಸಿ ಆ ಮರ್ಯಾದೆ ಮಂದಿರವೆಂಬ ಮನೆತನವನ್ನೇ ಸ್ಮಶಾನ ಮಾಡಲು ಸಂಚು ಹೂಡಿದ್ದಾನೆ ಈ ವಿಕ್ರಾಂತ್. ಅಂತೆ ಆ ಪ್ರೇಮ ಕುಮಾರನಿಗೆ ಸಾವು, ನಂತರ ನಿನ್ನ ಮಗಳು ರನ್ನಶ್ರೀಗೆ ನನ್ನ ತೋಳಿನ ಸೆರೆ ದಿಕ್ಕ. ನಿನಗೆ ತೋರಿಸುವೆ ಪರಲೋಕದ ಪಯಣದ ದಿಕ್ಕ.